ಹಿಂದಿನ ವಿಡಿಯೋದಲ್ಲಿ ನಾವು ಸೀತಾರಾಮ ಕಲ್ಯಾಣವನ್ನು ನೋಡಿದ್ವಿ. ಆ ವಿಡಿಯೋ ನೀವಿನ್ನೂ ನೋಡಿಲ್ಲ ಅಂದರೆ ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ದಯವಿಟ್ಟು ನೋಡಿ. ಶ್ರೀರಾಮನ ಹುಟ್ಟಿನಿಂದ ಅವನ ಮದುವೆಯವರೆಗಿನ ಕಥೆ ಬರೋದು ಬಾಲಕಾಂಡದಲ್ಲಿ. ವಾಲ್ಮೀಕಿ ರಾಮಾಯಣದಲ್ಲಿ ಒಟ್ಟು 6 ಕಾಂಡ ಅಥವಾ ಚಾಪ್ಟರ್ಸ್ ಅಥವಾ ಅಧ್ಯಾಯಗಳಿವೆ. ಅದು ಬಾಲಕಾಂಡ, ಅಯೋಧ್ಯಾಕಾಂಡ, ಅರಣ್ಯಕಾಂಡ, ಕಿಷ್ಕಿಂಧಾಕಾಂಡ, ಸುಂದರಕಾಂಡ ಹಾಗೂ ಯುದ್ಧಕಾಂಡ. ಈ ವಿಡಿಯೋದಲ್ಲಿ ನಾವು ಅಯೋಧ್ಯಾಕಾಂಡವನ್ನು ಶುರು ಮಾಡೋಣ. ಅವು ಸೀತಾರಾಮರು ಖುಷಿಯಿಂದ ಇದ್ದ ದಿನಗಳು. ಅಯೋಧ್ಯಾಕಾಂಡ ಶುರುವಾಗೋದು ಶ್ರೀರಾಮನ ವರ್ಣನೆಯಿಂದ. ಶ್ರೀರಾಮ ಶಾಂತ ಸ್ವಭಾವದವನು, ಮಧುರವಾಗಿ ಮಾತಾಡುವವನು, ಹಿರಿಯರಿಗೆ ಗೌರವ ಕೊಡುವವನು, ಪ್ರಜೆಗಳಿಗೆ ಪ್ರಿಯನಾದವನು, ಕ್ರೋಧವನ್ನು ಗೆದ್ದವನು, ಸಹಾಯ ಮಾಡುವವನು, ವಿದ್ವಾನನು, ಶೂರನು, ವಿನಮ್ರನು ಇತ್ಯಾದಿ ಅಂತ ಶ್ರೀರಾಮನ ವರ್ಣನೆ ಇದೆ. ಆ್ಯಕ್ಚುಲಿ ವಾಲ್ಮೀಕಿ ರಾಮಾಯಣದಲ್ಲಿ ಶ್ರೀರಾಮನ ಗುಣಗಳ, ಸ್ವಭಾವದ, ಶರೀರದ, ಪರಾಕ್ರಮದ ವರ್ಣನೆ ಅನೇಕ ಸರ್ತಿ ಇದೆ. ಶ್ರೀರಾಮ ನಿಜವಾಗಿಯೂ ಹೇಗಿದ್ದ ಅಂತ ನಾವು ಅರ್ಥ ಮಾಡ್ಕೋಬೇಕಂದ್ರೆ ವಾಲ್ಮೀಕಿ ರಾಮಾಯಣವನ್ನು ಓದಬೇಕು. ಶ್ರೀರಾಮನ ಈ ಗುಣಗಳನ್ನು ಗಮನಿಸಿದ ದಶರಥ ಮಹಾರಾಜ ರಾಮನನ್ನು ಮುಂದಿನ ರಾಜನನ್ನಾಗಿ ಮಾಡಬೇಕು ಅಂತ ಯೋಚನೆ ಮಾಡಿ ತನ್ನ ಮಂತ್ರಿಗಳನ್ನು, ಜನಪ್ರತಿನಿಧಿಗಳನ್ನು ಹಾಗೂ ಇತರ ರಾಜರನ್ನೆಲ್ಲ ಕರೆಸ್ತಾನೆ. ಸಭೆಯಲ್ಲಿ ರಾಮನನ್ನು ರಾಜನನ್ನಾಗಿ ಮಾಡೋ ಪ್ರಸ್ತಾಪ ಇಡ್ತಾನೆ. ಹಾಗೂ ನಾನು ರಾಜ ಅಂತ ನೀವೆಲ್ಲ ನನ್ನ ಮಾತಿಗೆ ಸಮ್ಮತಿಸಬೇಕಾಗಿಲ್ಲ, ನಿಷ್ಪಕ್ಷವಾಗಿ ನಿಮ್ಮ ಅಭಿಪ್ರಾಯ ಹೇಳಿ ಅಂತ ಹೇಳ್ತಾನೆ. ಎಲ್ಲರೂ ಶ್ರೀರಾಮನ ಗುಣಗಳನ್ನು ಹೇಳಿ ಶ್ರೀರಾಮನೇ ಮುಂದಿನ ರಾಜನಾಗಬೇಕು ಅಂತ ಆಗ್ರಹ ಮಾಡ್ತಾರೆ. ಆಗ ದಶರಥ ಖುಷಿಯಿಂದ ರಾಮನ ಯುವರಾಜ ಅಭಿಷೇಕದ ಮುಹೂರ್ತವನ್ನು ವಸಿಷ್ಠರಿಗೆ ಕೇಳ್ತಾನೆ. ವಸಿಷ್ಠರು ನಾಳೆನೇ ಉತ್ತಮ ಮುಹೂರ್ತ, ನಾಳೆನೇ ಯುವರಾಜ ಅಭಿಷೇಕವನ್ನು ಮಾಡೋಣ ಅಂತ ಹೇಳ್ತಾರೆ. ಈ ಸುದ್ದಿ ಕೇಳಿದ ಕೌಸಲ್ಯ, ಸುಮಿತ್ರ, ಲಕ್ಷ್ಮಣ, ಸೀತಾದೇವಿ ಎಲ್ಲರೂ ಖುಷಿಯಲ್ಲಿದ್ದಾರೆ. ಅಯೋಧ್ಯೆಯ ಜನರು ಹಬ್ಬ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ನೋಡಿದ ಮಂಥರೆಗೆ ತುಂಬಾ ಸಿಟ್ಟು ಬರುತ್ತೆ. ಈ ಮಂಥರೆ ಯಾರು ಅಂದ್ರೆ ದಶರಥನ ಮೂರನೇ ರಾಣಿಯಾದ ಕೈಕೇಯಿ ಹುಟ್ಟಿನಿಂದಾಗಲೂ ಆಕೆ ಜೊತೆ ಇದ್ದವಳು, ಮದುವೆ ಆದ ಮೇಲೂ ಆಕೆ ಜೊತೆಗೆ ಅಯೋಧ್ಯೆಗೆ ಬಂದವಳು. ಹಿಂದಿನ ಕಾಲದಲ್ಲಿ ರಾಣಿಯರು ತಮ್ಮ ಜೊತೆಗೆ ತಮ್ಮನ್ನು ನೋಡಿಕೊಳ್ಳುವವರನ್ನೂ ಕರ್ಕೊಂಡು ಬರ್ತಿದ್ರಂತೆ.
ಈ ಮಂಥರೆ ಹೋಗಿ ಮಲ್ಕೊಂಡಿರೋ ಕೈಕೈಗೆ ಹೇಳ್ತಾಳೆ, ಏ ಮೂರ್ಖಳೆ, ಎದ್ದೇಳು, ನಿನಗೆ ಭಾರೀ ಕಷ್ಟ ಬಂದಿದ್ರೂ ಸುಖವಾಗಿ ಮಲ್ಕೊಂಡಿದ್ದೀಯಲ್ಲ ಅಂತೆಲ್ಲ ಬೈತಾಳೆ. ಏನಾಯ್ತು ಅಂತ ಕೈಕೇಯಿ ಕೇಳಿದಾಗ, ನಾಳೆ ರಾಮನನ್ನು ಯುವರಾಜನನ್ನಾಗಿ ಮಾಡ್ತಾರೆ ಅಂತ ಹೇಳ್ತಾಳೆ. ಇದನ್ನು ಕೇಳಿದ ಕೈಕೇಯಿಗೆ ಖುಷಿಯಾಗುತ್ತೆ. ತನ್ನ ಹಾರವನ್ನು ಮಂಥರೆಗೆ ಗಿಫ್ಟ್ ಆಗಿ ಕೊಡ್ತಾಳೆ. ಆದರೆ ಮಂಥರೆ ಆ ಹಾರವನ್ನು ಕೆಳಗೆ ಚೆಲ್ಲಿ ಹೇಳ್ತಾಳೆ, ನಿನಗೆ ಪರಿಸ್ಥಿತಿ ಅರ್ಥ ಆಗ್ತಾ ಇಲ್ಲ, ಮುಂದೆ ರಾಮರಾಜ ಆಗಿಬಿಟ್ರೆ ನಿನ್ನ ಮಗ ಹಾಗೂ ನಿನ್ನ ಗತಿ ಏನು ಅಂತ ಕೇಳ್ತಾಳೆ. ಅದಕ್ಕೆ ಕೈಕೇಯಿ, ಇಲ್ಲ, ನನಗೆ ಭರತ ಹೇಗೋ ರಾಮನೂ ಹಾಗೆ. ಹಾಗೆ ನೋಡಿದ್ರೆ ಭರತನಿಗಿಂತ ಹೆಚ್ಚಾಗಿ ರಾಮ ನನ್ನನ್ನು ಗೌರವಿಸ್ತಾನೆ. ಅಲ್ಲದೆ ರಾಮ ಭರತನನ್ನು ಚೆನ್ನಾಗಿ ನೋಡ್ಕೊಂಡು ಹೋಗ್ತಾನೆ ಅನ್ನೋ ನಂಬಿಕೆ ನನಗಿದೆ ಅಂತ ಹೇಳ್ತಾಳೆ. ಅದಕ್ಕೆ ಮಂಥರೆ ಮುಂದುವರಿಸ್ತಾಳೆ, ಆದ್ರೆ ರಾಮ ನಿನ್ನ ಸ್ವಂತ ಮಗ ಅಲ್ಲ, ಕೌಸಲ್ಯೆಯ ಮಗ. ಮುಂದೆ ಎಲ್ಲ ಕೌಸಲ್ಯೆಯ ಮಾತೇ ನಡೆಯೋದು. ನೀನು ಕೌಸಲ್ಯೆಯ ಸೇವೆ ಮಾಡಿಕೊಂಡು ಭರತ ರಾಮನ ಸೇವೆ ಮಾಡಿಕೊಂಡು ಇರಬೇಕಾಗುತ್ತೆ. ಅಷ್ಟೇ ಅಲ್ಲ, ಭರತನನ್ನು ಸಿಂಹಾಸನದಿಂದ ದೂರ ಇಡೋಕೆ ರಾಮ ಅವನನ್ನು ಕೊಂದು ಹಾಕಿಬಿಟ್ರೆ, ಹಿಂದೆ ದಶರಥ ಮಹಾರಾಜ ನಿನ್ನನ್ನು ಹೆಚ್ಚು ಪ್ರೀತಿಸ್ತಾನೆ ಅಂತ ನೀನು ಕೌಸಲ್ಯೆಯನ್ನು ತುಂಬಾ ಅವಮಾನ ಮಾಡಿದ್ದೀಯ, ಕಾಡಿದ್ದೀಯ. ಈಗ ಆಕೆಯ ಮಗ ರಾಜ ಆದ್ರೆ ಆಕೆ ನಿನ್ನನ್ನು ಸುಮ್ಮನೆ ಬಿಡ್ತಾಳಾ ಅಂತೆಲ್ಲ ಕೈಕೇಯಿ ತಲೆ ತುಂಬ್ತಾಳೆ. ಇದನ್ನೆಲ್ಲ ಕೇಳಿದ ಕೈಕೇಯಿಗೆ ಮಂಥರೆ ಹೇಳೋದು ನಿಜ ಅನ್ಸುತ್ತೆ. ನಿಧಾನವಾಗಿ ಆಕೆಯ ಮನಸ್ಸು ಬದಲಾಗುತ್ತೆ. ಆಕೆ ಮಂಥರೆ ಕೇಳ್ತಾಳೆ, ಭರತನನ್ನು ರಾಜನನ್ನಾಗಿ ಮಾಡೋ ಉಪಾಯ ಹೇಳು ಅಂತ ಕೇಳ್ತಾಳೆ. ಆಗ ಮಂಥರೆ ಹೇಳ್ತಾಳೆ, ಕೈಕೇಯಿ, ಹಿಂದೆ ದೇವಾಸುರ ಸಂಗ್ರಾಮದಲ್ಲಿ ನೀನು ದಶರಥನ ಪ್ರಾಣ ಕಾಪಾಡಿದ್ದೆ. ಅದಕ್ಕೆ ದಶರಥ ರಾಜ ನಿನಗೆ 2 ವರಗಳನ್ನು ಕೊಟ್ಟಿದ್ದ. ನೀನು ಆ ವರಗಳನ್ನು ಮುಂದೆ ಯಾವಾಗಾದ್ರೂ ಕೇಳ್ತೀನಿ ಅಂತ ಹೇಳಿದ್ದೆ. ಆ ವರಗಳನ್ನು ಈಗ ಕೇಳು. ಮೊದಲನೇದು ಭರತ ರಾಜ ಆಗಬೇಕು, ಎರಡನೇದು ರಾಮ 14 ವರ್ಷ ಕಾಡಿಗೆ ಹೋಗಬೇಕು. ಇದನ್ನು ಸಾಧಿಸೋಕೆ ನೀನು ಈಗಲೇ ಕೋಪಗೃಹಕ್ಕೆ ಹೋಗು ಅಂತ ಸಲಹೆ ಕೊಡ್ತಾಳೆ. ಆವಾಗೆಲ್ಲ ರಾಣಿಯರು ಕೋಪ ಮಾಡ್ಕೊಂಡ್ರೆ ಕೋಪಗೃಹಕ್ಕೆ ಹೋಗ್ತಿದ್ರಂತೆ. ಅದಕ್ಕೆ ಅಂತಾನೆ ಸಪರೇಟ್ ರೂಮ್ ಇರ್ತಿತ್ತಂತೆ. ಈಗಲೂ ನಮ್ಮ ಮನೆಗಳಲ್ಲಿ ಹಾಗೆ ಇದ್ದಿದ್ರೆ ಮನೆಯ ಅರ್ಧ ಜನರು ಅಲ್ಲೇ ಇರ್ತಿದ್ರು ಅನ್ಸುತ್ತೆ. ಸರಿ, ಕೈಕೇಯಿ ಕೋಪಗೃಹಕ್ಕೆ ಹೋಗ್ತಾಳೆ. ಆಭರಣಗಳನ್ನೆಲ್ಲ ಬಿಚ್ಚಿಟ್ಟು ಹಳೇ ವಸ್ತ್ರಗಳನ್ನು ಧರಿಸಿ ನೆಲದ ಮೇಲೆ ಮಲಗ್ತಾಳೆ. ದಶರಥ ರಾಜನಿಗೆ ಕೈಕೇಯಿ ರಾಣಿ ಕೋಪಗೃಹಕ್ಕೆ ಹೋಗಿರೋ ವಿಷಯ ಗೊತ್ತಾಗುತ್ತೆ. ದಶರಥ ರಾಜನೂ ಅಲ್ಲಿಗೆ ಹೋಗ್ತಾರೆ.
ಕೈಕೇಯಿಯ ಕೋಪಕ್ಕೆ ಕಾರಣ ಕೇಳ್ತಾನೆ. ನಿನಗೆ ಏನಾಯಿತು? ಯಾರ ಮೇಲೆ ಕೋಪ ಬಂದಿದೆ? ನಿನಗೋಸ್ಕರ ನಾನು ಏನು ಬೇಕಾದರೂ ಮಾಡ್ತೇನೆ. ಯಾರನ್ನು ಕೊಲ್ಲಬಾರದೋ ಅವರನ್ನು ಸಹ ಕೊಲ್ಲಿಸ್ತೇನೆ. ಯಾರನ್ನು ಕೊಲ್ಲಬೇಕೋ ಅವರನ್ನು ಬಿಟ್ಟು ಬಿಡ್ತೀನಿ. ನಿನ್ನ ಇಚ್ಛೆ ಏನು ಇದೆಯೋ ನಾನು ಹಾಗೇ ಮಾಡ್ತೀನಿ ಅಂತೆಲ್ಲ ಹೇಳ್ತಾನೆ. ಕೈಕೇಯಿ ಹೇಳ್ತಾಳೆ, ನನಗೆ ಯಾರ ಮೇಲೂ ಕೋಪ ಬಂದಿಲ್ಲ, ಆದರೆ ನನ್ನದೊಂದು ಆಸೆ ಇದೆ, ಅದನ್ನು ನೀವು ಈಡೇರಿಸುವುದಾದ್ರೆ ಹೇಳ್ತೀನಿ ಅಂತಾಳೆ. ಅದಕ್ಕೆ ದಶರಥ, ನಾನು ರಘುವಂಶದಲ್ಲೇ ಶ್ರೇಷ್ಠನಾದ ರಾಮನ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಿನ್ನ ಆಸೆ ಏನಿದ್ರೂ ಈಡೇರಿಸ್ತೀನಿ, ಹೇಳು ಅಂತಾನೆ. ಕೈಕೇಯಿ ಹೇಳ್ತಾಳೆ, ರಾಜನೇ, ಹಿಂದೆ ನೀವು ನನಗೆ ಎರಡು ವರಗಳನ್ನು ಕೊಟ್ಟಿದ್ರಿ. ನಾನು ಅವುಗಳನ್ನು ಮುಂದೆ ಯಾವಾಗಾದರೂ ಕೇಳ್ತೀನಿ ಅಂತ ಹೇಳಿದ್ದೆ. ಆ ವರಗಳನ್ನು ಈಗ ಕೇಳ್ತಾ ಇದ್ದೀನಿ. ಅದನ್ನು ನೀವು ಕೊಡದೆ ಹೋದ್ರೆ ನಾನು ಸತ್ತು ಹೋಗ್ತೀನಿ. ಆ ವರಗಳು ಏನಂದ್ರೆ, ಮೊದಲನೇದ್ದು ರಾಮನ ಜಾಗದಲ್ಲಿ ಭರತನಿಗೆ ಪಟ್ಟಾಭಿಷೇಕ ಆಗಬೇಕು. ಎರಡನೇದು, ರಾಮ ತಪಸ್ವಿ ವೇಷದಲ್ಲಿ 14 ವರ್ಷ ಕಾಡಿಗೆ ಹೋಗಬೇಕು. ಅವನು ಕಾಡಿಗೆ ಇವತ್ತೇ ಹೋಗಬೇಕು. ಈ ಎರಡು ವರಗಳನ್ನು ನನಗೆ ಕೊಟ್ಟು ನೀವು ವಚನಬದ್ಧರು ಅನ್ನೋ ನಿಮ್ಮ ವಂಶದ ಪ್ರತಿಷ್ಠೆಯನ್ನು ಉಳಿಸ್ಕೊಳ್ಳಿ ಅಂತ ಹೇಳ್ತಾಳೆ. ಇದನ್ನು ಕೇಳಿದ ದಶರಥನಿಗೆ ಶಾಕ್ ಆಗುತ್ತೆ. ನೀನು ಇಂತಹ ವರಗಳನ್ನು ಯಾಕೆ ಕೇಳ್ತಾ ಇದ್ದೀಯಾ? ರಾಮ ನಿನ್ನನ್ನೂ ತಾಯಿಯ ಹಾಗೆ ನೋಡ್ಕೋತಾನೆ. ಏನೂ ತಪ್ಪು ಮಾಡದ ರಾಮನನ್ನು ನಾನು ಹೇಗೆ ಕಾಡಿಗೆ ಕಳಿಸ್ಲಿ? ನಾನು ನಿನ್ನ ಕಾಲನ್ನು ಬೇಕಾದರೂ ಹಿಡ್ಕೋತೇನೆ. ರಾಮ ನನ್ನ ಪ್ರಾಣ ಇದ್ದ ಹಾಗೆ, ಅವನಿಲ್ಲದೆ ನಾನು ಬದುಕೋದಿಲ್ಲ. ದಯವಿಟ್ಟು ಇಂತಹ ವರಗಳನ್ನು ಕೇಳಬೇಡ ಅಂತ ಬೇಡ್ಕೋತಾನೆ. ಅದಕ್ಕೆ ಕೈಕೇಯಿ ಹೇಳ್ತಾಳೆ, ನೀವು ಕೊಟ್ಟು ಮಾತನ್ನು ತಪ್ಪಿದ್ರೆ ಧರ್ಮಜ್ಞರಾಗಿ ಉಳಿಯೋದಿಲ್ಲ. ನಿಮ್ಮ ಪೂರ್ವಜರ ಕೀರ್ತಿಗೆ ನೀವು ಕಳಂಕ ತರ್ತಾ ಇದ್ದೀರಿ. ನಾನು ನನ್ನ ನಿರ್ಧಾರದಲ್ಲಿ ಅಚಲಳಾಗಿದ್ದೀನಿ. ನೀನು ಈ ವರಗಳನ್ನು ಕೊಡದೇ ಹೋದ್ರೆ ನಾನು ಸತ್ತು ಹೋಗ್ತೀನಿ ಅಂತಾಳೆ. ಇದನ್ನು ಕೇಳಿದ ದಶರಥ ರಾಜ ತುಂಬಾ ದುಃಖಿತನಾಗ್ತಾನೆ. ಕೈಕೇಯಿಗೆ ಬೈತಾನೆ. ಆದರೆ ತನ್ನ ನಿರ್ಧಾರದಲ್ಲಿ ಅಚಲಳಾಗಿದ್ದ ಕೈಕೇಯಿ, ನಾನು ವರಗಳನ್ನು ಕೇಳಿದ್ದೀನಿ, ಈಗ ನೀವು ನಿಮ್ಮ ಧರ್ಮವನ್ನು ಪಾಲಿಸಿ ಅಂತಾಳೆ. ಪಾಪ ದಶರಥ ಮಹಾರಾಜ ನಿರಂತರವಾಗಿ ಅಳ್ತಾ ಇದ್ದಾನೆ. ಇಷ್ಟು ಹೊತ್ತಿಗೆ ರಾತ್ರಿ ಕಳೆದು ಸೂರ್ಯೋದಯದ ಸಮಯ ಆಗುತ್ತೆ. ಯುವರಾಜ ಅಭಿಷೇಕದ ತಯಾರಿಯಾಗಬೇಕು ಅಂತ ಮಂತ್ರಿಯಾದ ಸುಮಂತ್ರ ರಾಜನ ಜೊತೆ ಮಾತಾಡೋಕೆ ಬರ್ತಾನೆ. ಆದರೆ ದಶರಥ ಏನನ್ನೂ ಮಾತನಾಡೋ ಪರಿಸ್ಥಿತಿಯಲ್ಲಿ ಇರೋದಿಲ್ಲ. ಕೈಕೇಯಿನೇ ಹೇಳ್ತಾಳೆ, ಮಂತ್ರಿಗಳೇ, ನೀವು ಶ್ರೀರಾಮನನ್ನು ಕರೆಸಿ ಅಂತ. ದಶರಥನ ಪರಿಸ್ಥಿತಿಯನ್ನು ನೀವು ಇಲ್ಲ ಸ್ವಲ್ಪ ಗಮನಿಸಿ. ಒಂದು ಕಡೆ ತಾನು ಪ್ರಾಣಕ್ಕಿಂತಲೂ ಹೆಚ್ಚಾಗಿ ಪ್ರೀತಿಸಿದ ಮಗ ಶ್ರೀರಾಮ, ಇನ್ನೊಂದು ಕಡೆ ಕೊಟ್ಟ ವಚನ ಅಥವಾ ಧರ್ಮ.
ಈ ಪರಿಸ್ಥಿತಿಯಲ್ಲಿ ದಶರಥ ಮಹಾರಾಜ ಯಾವ ನಿರ್ಧಾರ ತಗೊಳ್ಳೋದು ಸೂಕ್ತ ಅನ್ನೋದನ್ನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಕಥೆಯ ಮುಂದಿನ ಭಾಗದ ಜೊತೆಗೆ ನಮ್ಮ ಜೀವನಕ್ಕೆ ಸಿಗುವ ಪಾಠವನ್ನೂ ನೋಡೋಣ. ಆದ್ದರಿಂದ ಮುಂದಿನ ವಿಡಿಯೋ ಮಿಸ್ ಮಾಡಬೇಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇದಂ ನ ಮಮ. ಜೈ ಶ್ರೀರಾಮ್. ಈ ವಿಡಿಯೋ ನಿಮಗಿಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋ ಲೈಕ್ ಹಾಗೂ ಶೇರ್ ಮಾಡಿ, ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಮಾಡಲು ನಮಗೆ ಪ್ರೋತ್ಸಾಹಿಸಿ. ಧನ್ಯವಾದಗಳು.